ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಗ್ರಾಮಕ್ಕೆ ಇನ್ನೂರು ಮೀಟ್ರು, ಗ್ರಾಮಕ್ಕೂ ಜಾಗಕ್ಕೂ ಇನ್ನೂರು ಮೀಟ್ರು. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ನಾಲ್ಕು ಎಕರೆ ಜಾಗ. ಅಕ್ಕಪಕ್ಕ ವಿಲ್ಲ ಮಾಡಿದ್ದಾರೆ. ಜಾಗ ತುಂಬ ಚೆನ್ನಾಗಿದೆ, ಒಳ್ಳೆ ಲೊಕೇಶನಲ್ಲಿದೆ ನೋಡಿ. ಹಿಂದೆ ಬೆಟ್ಟ, ಒಳ್ಳೆ ಸೂಪರ್ ಲೊಕೇಶನಲ್ಲಿದೆ ಜಾಗ. ಇದು ವಿಲ್ಲ ಮಾಡೋಕ್ಕೆ ಒಳ್ಳೆ ಜಾಗ. ಬೆಟ್ಟದ ಲೊಕೇಶನಲ್ಲಿ ಇರೋದ್ರಿಂದ ವಿಲ್ಲ ಮಾಡೋಕ್ಕೆ ಸೂಪರ್ ಹಿಟ್ ಜಾಗ ಇದು. ಆಲ್ರೆಡಿ ಇಲ್ಲಿ ಅಕ್ಕಪಕ್ಕ ನೋಡಿ, ಆ ಮನೆ ಕಟ್ತಾರ, ಆ ತೋಟ ತೆಂಗಿನ ತೋಟನೂ ವಿಲ್ಲ ಮಾಡಿದ್ದಾರೆ. ಅದ್ರ ಪಕ್ಕ ಮಾವಿನ ತೋಟ ಇದೆ, ಮಾವಿನ ತೋಟನೂ ವಿಲ್ಲ ಮಾಡಿದ್ದಾರೆ. ಐದುವರೆ ಕುಂಟೆ ಐದುವರೆ ಕುಂಟೆಗೆ ವಿಲ್ಲ ಮಾಡಿದ್ದಾರೆ. ಅದರ ಪಕ್ಕದ ಜಾಗನೇ ಇದು, ನಾಲ್ಕು ಎಕರೆ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಹ್ಞೂ ತುಂಬ ಚೆನ್ನಾಗಿದೆ ಜಾಗ ನೋಡಿ. ಹಿಂದೆ ಅಲ್ಲೊಂದು ಅರೆ ಕಾಣಿಸ್ತಾ ಇದೆಯಲ್ಲ, ಅರೆ ಗಂಟ್ಲು ಜಾಗ. ಬೆಟ್ಟ ಒಳ್ಳೆ ಲೊಕೇಶನಲ್ಲಿದೆ ಜಾಗ. ಬೆಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತದೆ, ಬೆಂಗಳೂರು ದಕ್ಷಿಣಕ್ಕೆ ಬರ್ತದೆ. ಬೆಂಗಳೂರು ದಕ್ಷಿಣ ಜಿಲ್ಲೆ, ಕನಕಪುರ ತಾಲೂಕು, ತಾನು ಕನಕಪುರ ತಾಲೂಕು ರಿಜಿಸ್ಟ್ರೇಷನ್ ಜಾಗ. ಹಿಂದೆ ಫೆನ್ಸ್ ಹಾಕಿದಾರಲ್ಲ ಅಲ್ಲಿವರೆಗೆ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸೇರ್ಕೊಂಡಂಥ ಪ್ರಾಪರ್ಟಿ ಆಗಿರ್ತದೆ ಇದು. ಜಾಗ ತುಂಬ ಚೆನ್ನಾಗಿದೆ, ಒಳ್ಳೆ ಲೊಕೇಶನಲ್ಲಿದೆ. ಬೆಂಗಳೂರಿಂದ ಜಾಗಕ್ಕೆ ನಿಮಗೆ ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಚನ್ನಪಟ್ಟಣ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಕನಕಪುರ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಆಸಕ್ತರು ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ. ಅಕ್ಕಪಕ್ಕೆಲ್ಲ ತೋಟಗಳೇ, ತೋಟ ಬೇಕಾದ್ರೂ ಮಾಡ್ಬೋದು, ವಿಲ್ಲ ಟೈಪ್ ಮಾತ್ರ ವಿಲ್ಲ ಟೈಪ್ ಆದರೂ ಮಾಡ್ಬೋದು. ನಮಸ್ತೆ.